ಮೈಸೂರಲ್ಲಿ ಸಾವಿಗೂ ಕೂಡ ಸಾರಿಗೆ ನೌಕರರ ಮುಷ್ಕರ ತಟ್ಟಿದೆ. ಸ್ವಂತ ತಂಗಿ ಗಂಡನ ಸಾವಿಗೆ ಹೋಗೋಕ್ಕಾಗದೆ ಅಣ್ಣ ಒಬ್ಬ ಪರದಾಡಿರುವಂತಹ ಸಮಸ್ಯೆ ಆಗಿದೆ. ನಾನು ಹೇಳ್ದೆ, ಕೇವಲ ಆ ಕೆಲ್ಸಕ್ಕೆ ಹೋಗ್ಬೇಕು, ಸ್ಕೂಲ್ಗೆ ಹೋಗ್ಬೇಕು ಅನ್ನುವಂಥದ್ದಲ್ಲ, ಈ ರೀತಿಯ ಹಲವಾರು ಸಮಸ್ಯೆಗಳಿರುತ್ತೆ. ತೀರಾ ಹತ್ರದವರ ಸಾವುಗಳಾಗಿರುತ್ತೆ. ಆಸ್ಪತ್ರೆಗೆ ಎಮರ್ಜೆನ್ಸಿಗೆ ಅಂದ್ರೆ ಈಗ ಏನೋ ಆಕ್ಸಿಡೆಂಟ್ ಆಗೋ ಮತ್ತೊಂದು ಸೇರ್ಕೊಂಡಿರ್ತಾರೆ, ಹೋಗಕ್ಕಾಗಲ್ಲ ರೀ. ಇಲ್ಲಿ ನೋಡಿ, ಇಲ್ಲಿ ಸ್ವಂತ ತಂಗಿ ಗಂಡ ಸಾವನ್ನಪ್ಪಿದ್ದಾರೆ, ಅವ್ರನ್ನ ನೋಡಕ್ ಹೋಗಕ್ ಆಗ್ತಾ ಇಲ್ಲ, ಪರದಾಡ್ತಾ ಇದ್ದಾರೆ ಅಣ್ಣ. ಸಾವಿಗೆ ಹೋಗೋಕೆ ಆಗ್ತಾ ಇಲ್ಲ ಅಂತ ಕುಟುಂಬ ಕಣ್ಣೀರಿಡ್ತಾ ಇದೆ. ಹೆಬ್ಬಾಡಿಯಿಂದ ಚುಂಚನಕಟ್ಟೆಗೆ ಹೋಗ್ಬೇಕು ಕೃಷ್ಣ ಕುಟುಂಬ. ಬಸ್ ನಿಲ್ದಾಣಕ್ಕೆ ಆಟೋದಲ್ಲಿ ಬಂದಿದ್ದಾರೆ, ಬಸ್ಗಳಿಲ್ಲ ಅಲ್ಲಿ, ಬಹುಶಃ ಪ್ರೈವೇಟ್ ವೆಹಿಕಲ್ಗಳ ವ್ಯವಸ್ಥೆ ಕೂಡ ಇಲ್ಲ ಅಂತ ಕಾಣುತ್ತೆ. ಬೆಳಗ್ಗೆ ಆರು ಗಂಟೆಯಿಂದ ಕಾಯ್ತಾ ಇದೆ ಕುಟುಂಬ. ಸಾರಿಗೆ ನೌಕರರಿಗೆ ಆ ಪಾಪ ಕೈ ಮುಗಿದು ಕೇಳ್ಕೊಳ್ತಾ ಇದ್ದಾರೆ ಕೃಷ್ಣ ಕುಟುಂಬ. ಬಟ್ ಈಗ ಅವ್ರು ಜಗ್ತಾರೋ ಬಗ್ತಾರೋ ಗೊತ್ತಿಲ್ಲ. ನಾನು ಹೇಳ್ತಾ ಇದ್ದೀನಲ್ಲ, ಇಷ್ಟೆಲ್ಲ ನೋವುಗಳಿಗೆ ಸಮಸ್ಯೆಗಳಿಗೆ ನೇರ ಹೊಣೆ, ನೇರ ಕಾರಣ ಸರ್ಕಾರ. ನೀವು ಆಲ್ಟರ್ನೇಟಿವ್ ವ್ಯವಸ್ಥೆ ಮಾಡ್ಬೇಕಿತ್ತು. ನಿನ್ನೆ ಮೀಟಿಂಗ್ ಆಗಿದೆ, ಮೀಟಿಂಗ್ ಅಲ್ಲಿ ಯಶಸ್ವಿ ಆಗ್ಲಿಲ್ಲ ಅಂದ್ರೆ ಇನ್ನೇನ್ ಕೆಲಸ ಮಾಡ್ಬೇಕಿತ್ತು ನೀವು? ಸಂಜೆ ಎಲ್ಲ ಆಫೀಸರ್ಸ್ ಗಳಿಗೆ ಒಂದು ಝೂಮ್ ಲೈವ್ ಬಂದು ಆಗ್ಲಿಲ್ಲ ಅಂದ್ರೆ ಇಂತಿಂತದೊಂದು ವ್ಯವಸ್ಥೆ ಮಾಡಿ ಏನ್ ಬೇಕಿತ್ತು, ಮಾಡಿದ್ರ ನೀವು?
ಬೇಡಿಕೆಗಳನ್ನ ಈಡೇರಿಸುವಂತೆ ಒತ್ತಾಯಿಸಿ ಸಾರಿಗೆ ನೌಕರರು ಹಮ್ಮಿಕೊಂಡಿರುವಂತಹ ಬಂದ್ನ ಬಿಸಿ ಇದೀಗ ಸಾರ್ವಜನಿಕರ ಮೇಲೆ ತಟ್ಟಿದೆ. ಮೈಸೂರಿನ ಕೇಂದ್ರ ಬಸ್ ನಿಲ್ದಾಣದಲ್ಲಿ ಈವರೆಗೂ ಕೂಡ K S R T C ಬಸ್ಗಳ ಗರ್ಜನೆ ಇತ್ತು. ಈಗ ಖಾಸಗಿ ಬಸ್ಗಳ ಗರ್ಜನೆ ಹೆಚ್ಚಾಗಿದೆ.
ತಂಗಿ ಮನೆಗೆ ಹೋಗ್ಬೇಕು, ತಂಗಿ ಗಂಡ ತೀರೋಗಿದ್ದಾರೆ. ಸಾಗೋಕೆ ನಮಗೆ ಬಸ್ಗಳಿಲ್ಲ, ಭಾಳ ತೊಂದರೆ ಆಗಿದೆ. ಸಾವನ್ನ ನಾವು ನೋಡೋಕ್ಕಾಯ್ತಾ ಇಲ್ಲ, ಈ ಸ್ಥಿತಿ ನಿರ್ಮಾಣ ಆಗಿದೆ. ನಮಗೆ ಭಾಳ ಕಷ್ಟದಲ್ಲಿದ್ದೀವಿ. ಸಾರಿಗೆ ನೌಕರರು ಬಸ್ ಇಲ್ದೇ ನಮಗೆ ಪರದಾಡೋಂಥ ಸ್ಥಿತಿ ನಿರ್ಮಾಣ ಆಗಿದೆ ಸರ್. ನಾವೀಗ ಆಟೋದಲ್ಲಿ ಐವತ್ತು ರೂಪಾಯಿ ಒಬ್ಬರು ತಲೆಗೆ ಐವತ್ತು ರೂಪಾಯಿ ಕೊಟ್ಟು ಬಂದಿದ್ದೀವಿ. ಒಂದು ಆಟೋಕ್ಕೆ ಒಬ್ರಿಗೆ ಐವತ್ತು ರೂಪಾಯಿ ಅಂದ್ರೆ ಲೆಕ್ಕ ಕಳೀತಾರೆ, ನಮ್ಮ ಮೂರು ಜನ ನೂರೈವತ್ತು ರೂಪಾಯಿ ಕೊಟ್ಟು ಬಂದಿದ್ದೀವಿ.
ನನ್ನ ನಾದ್ನಿ ಗಂಡ ತೀರೋಗದೆ, ಈಗ ಹೋಗಕ್ಕಾಯ್ತಾ ಇಲ್ಲ, ಇವ್ರು ಹಿಂಗೆ ಮಾಡ್ಕೊ ಕುಂತವ್ರಲ್ಲ. ಅರ್ಜೆಂಟು ಸಾವು ನಿನ್ನೆ ತೀರೋಗಿರೋದು, ಅವ್ದು ಸಾವಿನ ಮುಖ ನೋಡೋಕ್ಕಾಯ್ತಾ ಇಲ್ಲ ನಮಗೆ. ಹ್ಞೂ, ಹುಷಾರಿತ್ತಿಲ್ಲ. ವೆಹಿಕಲ್ ಇದ್ದಿದ್ದ ನಾವು ವೆಹಿಕಲಲ್ಲೇ ಇದು ಮಾಡ್ಬೋದಿತ್ತು. ವೆಹಿಕಲ್ ಇಲ್ಲದವ್ರು ಏನು ಮಾಡ್ಬೇಕು ಹೇಳಿ? ವೆಹಿಕಲ್ ಇರೋರು ಆಟೋ ಮಡಿಕೊಂಡಿರೋದು, ಟಂಪೋ ಮಡಿಕೊಂಡು ಏನೋ ಮಾಡ್ತಾರೆ ಸರ್. ನಾವು ವೆಹಿಕಲ್ ಇಲ್ದಿರೋದು ಹೆಂಗೆ ಹೋಗೋಕ್ಕಾಗದು? ಭಾಳ ಹಿಂಸೆ ಆಗ್ಬಿಟ್ಟದೆ ಸರ್. ಸಾವು ಅದು ಬಿಟ್ಟೋಗೋದಲ್ಲ ಸ್ವಂತ ಅದು.
ಹನ್ನೊಂದು ಗಂಟೆ ಲಾಸ್ಟ್ ಆದ್ರೆ ಇನ್ನು ಮೂರು ಗಂಟೆ ಗಂಟೆ ನಮ್ಮೂರ್ಗೆ ಬಸ್ ಇಲ್ಲ. ಮುನ್ ಮೂರು ಗಂಟೆ ಗಂಟೆ ಬಸ್ ಕಾಯ್ಬೇಕು. ಅದು ಒಂದೇ ಗಾಡೀಲಿ ಇಟ್ಕೊಂಡು ಒಂದೇ ಗಾಡೀಲಿ ಓಡಾಡ್ತಾ ಇದ್ದಿದ್ದು ನಾವು. ಈಗ ಅದಕ್ಕೆ ತೊಂದರೆ ಮಾಡಿದ್ದಾರೆ ಅಂತ ಅಂದಮೇಲೆ ಆ ಕಡೆಯಿಂದ ಬರೋದಕ್ಕೆ ಒಂದು ವೆಹಿಕಲ್ ಇಲ್ಲ, ಒಂದು ಆಟೋ ಇಲ್ಲ, ಒಂದು ಏನೂ ಇದು ಇಲ್ಲ, ಏನು ಬರೋದಕ್ಕೆ ತುಂಬ ತೊಂದರೆ ಆಗುತ್ತೆ. ಈಗ ಈಗ ಬೇರೆ ಟೈಮಲ್ಲಿ ಆಗಿದ್ರೆ ಬಿಡಿ ಅಂತ ಹೇಳ್ಬೋದು. ಈ ಕಡೆ ಸ್ಕೂಲ್ಗೂ ಮಕ್ಳಿಗೆ ತೊಂದರೆ ಆಗುತ್ತೆ, ನಮಗೂ ತೊಂದರೆ ಆಗುತ್ತೆ, ಹೋಗೋ ಜನಕ್ಕೆ ಕೆಲ್ಸಕ್ಕೆ ಹೋದವ್ರಿಗೂ ತೊಂದರೆ ಆಗುತ್ತೆ. ತುಂಬ ಇವತ್ತು ದಿನ ಇವತ್ತು ದಿನ ಸಾವು ಬೇರೆ ಇದೆ. ಅವತ್ತು ದಿನ ಇಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಇದಿಲ್ಲ. ಈ ಹೋಗ್ಲಿಲ್ಲ ಅಂದ್ರೆ ಒಂದು ಮಾತು, ಹೋಗ್ಲಿಲ್ಲ ಅಂದ್ರೆ ಇದು ಮಾಡಲಿಲ್ಲ ಅಂತಂದ್ರೆ ಒಂದು ಮಾತು. ಈಗ ಮನೇಲಿ ಇರೋಕ್ಕಾಗಲ್ಲ, ಈಗ ಅಲ್ಲಿಗೆ ಹೋಗೋಕ್ಕಾಗಲ್ಲ, ಆ ಥರ ಪರಿಸ್ಥಿತಿಲಿ ಇದ್ದೀವಿ ನಾವು. ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಇದರಿಂದ ಇವ್ರು ಏನು ಮಾಡ್ತಾರೋ ಏನೋ ಅದು ನಮಗೆ ಗೊತ್ತಾಗ್ತಿಲ್ಲ. ಇಲ್ಲ ಫ್ರೀಯಿಂದ ನಮ್ಮ ತಿರ್ಗಾಡೋದ್ರಿಂದ ಏನು ಇದಿರ್ ಇದಿರಲಿಲ್ಲ. ಆದರೆ ಅವರು ಒಂದು ಸ್ವಲ್ಪ ಇದು ಮಾಡಬೇಕಾಗಿತ್ತು. ಇವತ್ತು ಸಾವು ಅನ್ನೋದ್ರಿಂದ ನಮ್ಗೆ ತುಂಬ ತೊಂದರೆ ಆಗ್ತಿದೆ ಸರ್. ಯಾಕಂದರೆ ಸಾವುಗಾದ್ರೂ ನಮ್ಗೆ ಇವತ್ತಿಲ್ಲ ಅಂತಂದ್ರು ಬೇಕಾದ್ರೆ ಬೇರೆ ದಿನ ಆಗಿದ್ರು ನಾವು ತಲೆ ಕೆಡಿಸ್ಕೊತಾ ಇರಲಿಲ್ಲ. ಬಟ್ ಅವರು ಒಂದು ಒಂದು ಮುಖ ನೋಡೋದಕ್ಕಾಗಲಿ ನಮಗೆ ಅವಶ್ಯಕತೆ ಸಿಗುತ್ತಾ ಸಿಗಲ್ವಾ ಅನ್ನೋ ಒಂದು ಭಯದಿಂದ ನಾವು ಬದುಕ್ತಾ ಬ ಇದು ಮಾಡ್ತಾ ಇದ್ದೀವಿ. ಯಾಕೆ ಏನು ಅಂತ ಗೊತ್ತಾಗ್ತಿಲ್ಲ. ಇನ್ನು ಸಂಜೆ ಗಂಟೆ ಹೆಂಗೆ ಏನು ಅಂತ ಗೊತ್ತಾಗಲ್ಲ. ಅಲ್ಲಿಗೆ ಹೋಗೋ ಗಂಟ ತಲುಪೋ ಗಂಟ ತುಂಬ ಕಷ್ಟ ಆಗ್ತಾ ಇದೆ ಸರ್. ನಮ್ಮೂರಲ್ಲಿರೋದೇ ಒಂದು ಬಸ್ಸು, ಅಂಥದ್ರಲ್ಲಿ ಇವಾಗ ಅಲ್ಲಿಂದ ಇಲ್ಲಿಗೆ ಬರಬೇಕು ಅಂತಂದರೆ ನಾವು ನಾನಾ ರಾತ್ರಿಯಿಂದ ಕಷ್ಟಪಡಬೇಕು, ಎಲ್ಲ ಥರನೂ ಇದು ಮಾಡಬೇಕು. ಅದರಿಂದ ಇವ್ರು ಈ ಥರ ತೊಂದರೆ ಮಾಡಿಬಿಟ್ರೆ ಹೋಗೋ ಬರೋಕ್ಕೆ ಜನಕ್ಕೆ ತುಂಬ ತೊಂದರೆ ಆಗುತ್ತೆ ಸರ್.
ಇಲ್ಲಿನ ಪ್ರಯಾಣಿಕರೊಬ್ಬರ ಅಳವು ಅಳಲು ಕಾವ್ಯ ಅಂತೇಳಿ ಹೆಬ್ಬಾಡಿ ಉಂಡಿಯಿಂದ ಬಂದಿದ್ದಾರೆ. ಚುಂಚನಕಟ್ಟೆ ಹೊಸೂರಿಗೆ ಹೋಗ್ಬೇಕು, ಆದ್ರೆ ಅವರ ರಿಲೇಷನ್ ತೀರ್ಕೊಂಡಿದ್ದಾರೆ, ಆದ್ರೆ ಹೋಗೋದಿಕ್ಕೆ ಆಗ್ತಾ ಇಲ್ಲ ಅನ್ನೋ ಒಂದು ನೋವಲ್ಲಿ ಈಗ ಕಣ್ಣೀರನ್ನ ಹಾಕ್ತಿದ್ದಾರೆ. ಮತ್ತೊಬ್ರು ಪ್ರಯಾಣಿಕರಿದ್ದಾರೆ, ಅವ್ರನ್ನ ಮಾತಾಡ್ಸಾರ. ಸರ್, ನೀವು ಎಲ್ಲಿಂದ ಹೋಗ್ಬೇ ಎಲ್ಲಿಗೂ ಹೋಗ್ಬೇಕಾಗಿತ್ತು?
ಸರ್, ನಾನು ಬೆಂಗಳೂರು ಸರ್, ನಮಗೆ ಈ ಪ್ರೊಟೆಸ್ಟ್ ಗೊತ್ತಿಲ್ಲ.
ನಿಮ್ಗೆ ಗೊತ್ತಾಗಿಲ್ವಾ ಈಗ ಪ್ರೊಟೆಸ್ಟ್ ಇತ್ತು ಅಂತ ಗೊತ್ತ?
ನಾನು ಬೆಂಗಳೂರಿಂದ ನಮ್ಮ ತಾಯಿದು ಏಳು ತಿಂಗಳು ಕಾರ್ಯ ಇತ್ತು, ಅದಕ್ಕೆ ಬಂದಿದ್ದು ನಾನು. ಇಲ್ಲಿ ಯಾರೋ ಬಂದವ್ರೆ, ಆಶಾ ಅಂಗನವಾಡಿ ಇರ್ಬೋದು, ಯಾರೋ ಪಾಪ ಮಂಡ್ಯ ಮತ್ತು ಇದರಿಂದ ಬಂದವ್ರೆ. ರಾಜ್ಯ ಸರ್ಕಾರ ಇದರ ಬ ಇದ್ರ ಬಗ್ಗೆ ಚಿಂತನೆ ಮಾಡ್ಬೇಕು ತಾನೆ. ಏನೋ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತಾರಲ್ಲ ಸರ್, ಎಲ್ಲಾದರೂ ದುಡ್ಡು ಬಳಕೆ ಬರ್ಕೊಂಡು ಮಾಡ್ಕೊಂಡವ್ರೆ. ಎಸ್ ಟಿ ಎಸ್ ಟಿ ಜನಾಂಗದಿರ್ಬೋದು ಅಥವಾ ಬೇರೆ ಎಲ್ಲ ಬಳ್ ಬಳಕೊಂಡು ಈಗ ಸಾರಿಗೆ ಸಂಸ್ಥೆಯವ್ರದ್ದು ಒಂದನ್ನು ಮುಜರಾಯಿ ಇಲಾಖೆ ದುಡ್ಡು ಯಾವ ಯಾವುದಕ್ಕೂ ಕೊಡೋ ಬದಲು ಸಾರಿಗೆ ಸಂಸ್ಥೆ ಕೊಟ್ಟು ಬಿಟ್ಟಿ ಭಾಗ್ಯ ಮಾಡಿದ್ರಲ್ಲ ಸರ್, ಮುಜರಾಯಿ ಇಲಾಖೆ ದುಡ್ಡು ಅದನ್ನು ಬಳಸ್ಕೋಬೋದಿತ್ತಲ್ಲ ಇವರು. ಸರ್, ಇವರು ಫ್ರೀ ಭಾಗ್ಯ ಕೊಡೋ ಬದಲು ಯೋಚನೆ ಮಾಡ್ಬೇಕು ಸರ್ ಈ ಸರ್ಕಾರ. ಹಾಂ, ಇವತ್ತು ಇಲ್ಲೇನು ಬಂದವ್ರೆ ಸರ್ ಇವರು, ಬಿಟ್ಟಿ ಭಾಗ್ಯ ಆದಂತ ಇಲ್ಲಿ ಬಂದವರಲ್ಲ ಇವರು. ಇಲ್ಲಿ ಇಲ್ಲಿ ಬಂದಿರೋ ಬಸ್ಗಳು ಸರ್ ಏನಂದ್ರೆ ಹೇಳಿ, ಬಿಟ್ಟಿ ಭಾಗ್ಯ ಬತ್ತು ನಮ್ಮ ಪ್ರೈವೇಟ್ ಬಸ್ ಎಲ್ಲ ಮುಚ್ಚಿಬಿಡ್ತಿದ್ದೀನಿ ಅಂತ ಹೇಳಿದ್ರಲ್ಲ, ಇವತ್ತೇನು ತೆಗ್ದೋರ ಸರ್ ಇವರು ಬಾಗ್ಲು?
ಈಗ ನಿಮ್ ನಿಮ್ ತಾಯಿ ಕಾರ್ಯಕ್ಕೆ ಹೋಗಕ್ ಆಯ್ತಾ ಇದೆಯಾ ಇಲ್ವಾ?
ಕೇಳ್ಬೇಕಲ್ಲ ಸರ್.
ಎಲ್ಲಿಗೆ ಹೋಗ್ಬೇಕಾಗಿತ್ತು ನೀವು ಅಂತ?
ಸರ್, ಇಲ್ಲಿಂದ ನಾನು ಮೇಟ್ಗಳಲ್ಲಿ ಐವತ್ತು ರೂಪಾಯಿ ಇದ್ದಿದ್ದಂಥದ್ದು ನೂರು ರೂಪಾಯಿ ಆಟೋ ಅವ್ರು ಕೇಳ್ತಾವ್ರೆ. ಇದ್ರ ಬಗ್ಗೆ ಹೇಳಿ ಸರ್, ಕೇಳಬೇಕಲ್ಲ ಸರ್. ಏನಾರ ನೀವೇನಾರ ನಾವು ಪ್ರಶ್ನೆ ಹಾಕಿದ್ರೆ ನೀವು ಹೇಳಿ ಎಲ್ಲಿಗೆ ಏನು ಅಂತ ಕೇಳ್ತೀರಲ್ಲ. ಇವತ್ತು ಹೇಳಿ ಸರ್, ನೀವು ಬಿಟ್ಟಿ ಭಾಗ್ಯ ಕೊಡೋದು ಇಂಥವ್ರಿಗೆ ಕೊಡಬೇಕು ಸರ್. ಯಾರೋ ವಯಸ್ಸಾದವರು ಅಲ್ಲಿ ಹೋಗಿ ನೋಡಿ ಸರ್, ವಯಸ್ಸಾದವರು ಪಾಪ ಒಂದು ಅಜ್ಜಿ ನಂಜನಗೂಡಕ್ಕೆ ಹೋಗೋಕ್ಕಾಗದೆ ಹೆಂಗೆ ಕುಂತವ್ರೆ ಅವರು.
ಇದು ಇಲ್ಲಿನ ಪ್ರಯಾಣಿಕರ ಅಳಲು. ಬಹಳ ಮುಖ್ಯವಾಗಿ ಖಾಸಗಿ ಬಸ್ಗಳ ಹೊಡೆತ ಒಂದು ಕಡೆ, ಮತ್ತೊಂದು ಕಡೆ ಸಾರಿಗೆ ಬಸ್ ನೌಕರರ ಮುಷ್ಕರ. ಹೀಗಾಗಿ ಆಟೋ ಬೆಲೆ ದುಬಾರಿ. ಈ ನಡುವೆ ಸಾವಿನ ಮನೆ ಏನು ತಿಥಿ ಕಾರ್ಯ ಸೇರಿದಂತೆ ತುರ್ತು ಸಂದರ್ಭದಲ್ಲಿ ಹೋಗ್ಬೇಕಾದಂತಹ ಪರಿಸ್ಥಿತಿಯಲ್ಲಿ ಇದ್ದಂತಹ ಜನರು ಇದೀಗ ಕಂಗಾಲಾಗಿದ್ದಾರೆ. ಸಾರಿಗೆ ನೌಕರರ ಬಂದ್ನ ಬಿಸಿ ಇದೀಗ ಸಂಕಷ್ಟದಲ್ಲಿರ್ತಕ್ಕಂಥ ಜನರ ಮೇಲೆ ಬರೆ ಬಿದ್ದಿರುವಂತದ್ದು. ಕ್ಯಾಮ್ರಾಮನ್ ಧನು ಜೊತೆ Suresh B, Guarantee News, Mysuru.